ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ಕೇಳಿರ್ತಕ್ಕಂಥದ್ದು, ರಾಜ್ಯದಲ್ಲಿ ಇತ್ತೀಚೆಗೆ ಬಹಳಷ್ಟು, ಅದರಲ್ಲೂ ಐದು ವರ್ಷಗಳಲ್ಲಿ ಸಾಕಷ್ಟು ಈ ಆನ್ಲೈನ್ ಉದ್ಯೋಗವನ್ನ ಕೊಡ್ತೀವಿ ಅಂತ ವಂಚನೆ ಮಾಡಿರ್ತಕ್ಕಂಥದ್ದು, ಮತ್ತೆ ನಕಲಿ ಆ್ಯಪ್ಗಳನ್ನ ಮಾಡ್ಕೊಂಡು ಲೋನ್ ಕೊಡ್ತೀವಿ ಅಂತಕ್ಕಂತಹ ವಿಚಾರದಲ್ಲಿ ಬಹಳಷ್ಟು ಜನರು ವಂಚನೆಗೆ ಒಳಗಾಗ್ತಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅವ್ರು ಯಾವ್ಯಾವ ವರ್ಷದಲ್ಲಿ ಏನೇನಾಗಿದೆ ಅಂತಕ್ಕಂಥದ್ದನ್ನ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಪ್ರಕರಣಗಳಾಗಿದೆ ಅನ್ನೋ ಸಂಖ್ಯೆ ಕೊಟ್ಟಿದ್ದಾರೆ. ಬಹಳ ವಿಷಾದವನ್ನ ವ್ಯಕ್ತಪಡಿಸ್ತೀನಿ ಮಾನ್ಯ ಸಭಾಪತಿಗಳೇ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮುನ್ನೂರ ತೊಂಬತ್ತ ನಾಲ್ಕು ಪ್ರಕರಣಗಳು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಐನೂರ ಎಪ್ಪತ್ತು ಪ್ರಕರಣಗಳು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂಬೈನೂರ ಎಪ್ಪತ್ತೇಳು ಪ್ರಕರಣಗಳು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತು ಪ್ರಕರಣಗಳಾಗಿದ್ದಾವೆ ಅಂತ. ಮಾನ್ಯ ಸಭಾಪತಿಗಳೇ, ಇದು ಇಷ್ಟೊಂದು ಹೆಚ್ಚಾಗಿದೆ ಅಂತಂದ್ರೆ ಇದಕ್ಕೆ ಕಾರಣಗಳೇನು? ನಕಲಿ ಲೋನ್ ಆ್ಯಪ್ನಲ್ಲೂ ಕೂಡ ಐನೂರ ಹದಿನೇಳು ಪ್ರಕರಣಗಳಾಗಿದೆ ಅಂತೀರಿ, ಮತ್ತೆ ಇತ್ತೀಚೆಗೆ ಆರು ತಿಂಗಳಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತು ಪ್ರಕರಣಗಳಾಗಿದೆ ಅಂತೀರಿ. ವಿಲೇವಾರಿ ಆಗಿರ್ತಕ್ಕಂಥದ್ದು ಸಾವಿರದ ಮೂವತ್ತಾರು, ಅಂದ್ರೆ ಇನ್ನು ಐದ್ ಸಾವಿರದ ಇನ್ನೂರು, ಒಟ್ಟಾರೆ ಎಲ್ಲ ಸೇರಿ ಐದ್ ಸಾವಿರದ ಇನ್ನೂರ ಮೂವತ್ನಾಲ್ಕು ಪ್ರಕರಣಗಳು ಬಾಕಿ ಇದೆ. ಇದು ಆಗ್ಲಿಕ್ಕೆ ಕಾರಣ ಏನು? ದಯಮಾಡಿ ತಾವುಗಳು ಹೇಳಿದ್ರಿ ಎಲ್ಲಾರ್ಗೂ ಕೂಡ ನಾವು ನ್ಯಾಯಾಧೀಶರಿಗೆ ಮತ್ತೆ ಬೇರೆ ಬೇರೆ ಪೊಲೀಸ್ನವ್ರಿಗೆ ಎಲ್ಲಾರ್ಗೂ ಟ್ರೈನಿಂಗ್ ಕೊಟ್ಟಿದ್ದೀವಿ, ಅಭಿಯೋಜಕರಿಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ ಅಂತ. ಆದ್ರೂ ಕೂಡ ಯಾಕೆ ಇಷ್ಟೊಂದು ದೂರುಗಳು ಪೆಂಡಿಂಗ್ ಇದೆ, ಪ್ರಕರಣಗಳು ಇತ್ಯರ್ಥ ಆಗ್ತಿಲ್ಲ ಯಾಕೆ? ಮತ್ತೆ ನಾನು ಮಾನ್ಯ ಸಭಾಪತಿಯವರೇ, ನಾನು ಸ್ಟಡಿ ಮಾಡಿರೋ ಪ್ರಕಾರವಾಗಿ twenty four into seven one nine three ಝೀರೋನಲ್ಲಿ ಕೆಲಸ ಮಾಡ್ತಾರೆ. ಬಹುಶಃ ಈ ಕಾರಣನೂ ಇರ್ಬಹುದೇನೋ. ಅಲ್ಲಿ ಐವತ್ತೊಂಬತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಒಂದು ತಿಂಗಳಿಗೆ ಒಬ್ಬ ಮನುಷ್ಯ ಏನಿಲ್ಲ ಅಂದ್ರೂ ಕೂಡ ಮೂರ್ ಸಾವಿರದ ಹತ್ತೊಂಬತ್ತು ಕಾಲ್ಸ್ನ ರಿಸೀವ್ ಮಾಡಬೇಕು. ಇದು ಸಾಧ್ಯನಾ? ನೀವು ಇದಕ್ಕೆ ಮ್ಯಾನ್ ಪವರ್ ಅನ್ನ ಹೆಚ್ಚಿಗೆ ಮಾಡಿದ್ದೀರಾ? ಮಾಡಿಲ್ಲ ಅಂದ್ರೆ ಯಾವಾಗ ಹೆಚ್ಚಿಗೆ ಮಾಡ್ತೀರಿ? ಮಾಡಿದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಹರಿಯಾಣ ಅಂತ ಒಂದು ಒಂದು ಇನ್ನೂ ಇದೆ, ಹರಿಯಾಣ ಅಂತ ಒಂದು ಸ್ಟೇಟ್, ಒಂದೇ ನಾನು ಒಂದೇ ಒಬ್ಬ ಪ್ರಶ್ನೆ ಕೇಳೋದು ಇನ್ನು.
ಸಾಕು ಸಾಕು, ಹೇಳಿ ಅವ್ರು ಉತ್ತರ ಹೇಳಿ. ಭಾಷಣ ಮಾಡ್ಬೇಡಮ್ಮ, ಭಾಷಣ ಮಾಡ್ತೇವೆ ಬರೀ ಎಲ್ಲ.
ಹರಿಯಾಣ ಅಂತ ಸ್ಟೇಟ್ ಅಲ್ಲಿ ಮೂರು ಕೋಟಿ ಜನ ಇದ್ರೆ ಅವರುಗಳು ಒಂದು ಪ್ರೊಆಕ್ಟಿವ್ ಸಿಸ್ಟಮ್ನ ತಗೊಂಡ್ ಬಂದು ಏನು ಟ್ವೆಂಟಿ ತ್ರೀ ಅಕ್ಟೋಬರ್ ಅಲ್ಲಿ ten point forty two percent ಇದ್ರು ಲೀನ್ ಮಾರ್ಕೆಟ್ ಮಾರ್ಕೆಟ್ ಮನಿ ಇದರಲ್ಲಿ, ಇವತ್ತು ಅವ್ರಿಗೂ twenty two point twenty eight percent ಬಂದಿದ್ದಾರೆ.
ಏ ಬರ್ರಿ ಗೋಜಿಗಳು.
ನಾವು ಹಾಗೆ ಹೆಚ್ಚಿಗೆ ಜನಗಳಿಗೆ ಅನುಕೂಲ ಅಂತ ಮಾಡೋಂಥದ್ದು ಮಾಡ್ಬೇಕಲ್ಲ. ಜೊತೆಗೆ ಎರಡನೇದೇನಂದ್ರೆ ಪ್ರತಿ ತಿಂಗಳು ಕೂಡ ಸೂಪರ್ವೈಸ್ ಮಾಡ್ಲಿಕ್ಕೆ, ಮಾನಿಟರ್ ಮಾಡಲಿಕ್ಕೆ ಇವರೆಲ್ಲರ ಮೇಲೆ ಒಂದು ಕಮಿಟಿ ಏನಾದ್ರೂ ಅನುಷ್ಠಾನ ಮಾಡಿದಿರಾ, ಜಾರಿ ತಂದಿದ್ದೀರಾ? ಇಲ್ಲ ಅಂದ್ರೆ ತರ್ಲಿಕ್ಕೆ ಸಾಧ್ಯನಾ? ಇದು ನನ್ನ ಒಂದು ಉಪ ಪ್ರಶ್ನೆಗಳು. ದಯವಿಟ್ಟು ಉತ್ತರ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ.
ಹ್ಮ್ ಸರಿ.
Supportive system, quick action, proactive measures ಇದೆಲ್ಲ ಬೇಕಾಗುತ್ತೆ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಗೃಹ ಸಚಿವರು ಉತ್ತರ ಹೇಳ್ತಾರೆ, ಉತ್ತರ ಹೇಳ್ತಾರೆ.
ಮಾನ್ಯ.